ನಾನೀಗ ಚಿತ್ರದುರ್ಗ ಜಿಲ್ಲೆ ಹಿರಿಯೂರು ತಾಲೂಕಿನ ಐಮಂಗಲ ಗ್ರಾಮದ ಪೊಲೀಸ್ ತರಬೇತಿ ಶಾಲೆಯ ಆವರಣದಲ್ಲಿದ್ದೀನಿ. ಇಲ್ಲೊಂದು ವಿಶೇಷತೆಯನ್ನ ಹುಡುಕೊಂಡು ಇಲ್ಲಿಗೆ ಬಂದಿದ್ದೀನಿ. ಇಲ್ಲಿ ತರಬೇತಿ ಪಡಿತಾ ಇರೋ ಪೊಲೀಸ್ ಸಿಬ್ಬಂದಿ ಕನ್ನಡ ಕಮಾಂಡ್ಗೆ ಪರೇಡ್ ಮಾಡ್ತಾರೆ. ಅಷ್ಟೇ ಅಲ್ಲ, ಕನ್ನಡದ ಹಾಡುಗಳನ್ನ ಪೊಲೀಸ್ ಪರೇಡ್ಗೆ ಕಂಪೋಸ್ ಮಾಡಿದ್ದಾರೆ.
ಬಸವೇಶ್ವರ ರನ್ನ ಪಂಪರ ಕವಿವಾಣಿಯ ನಾಡು.
ಅವರ ಹೆಜ್ಜೆಗಳಲ್ಲಿ ಕೇವಲ ಶಿಸ್ತು ಮಾತ್ರ ಇಲ್ಲ, ರಾಗ, ಲಯ, ತಾಳ, ಸ್ವರ, ಗತಿ ಇದೆ. ಇದೆಲ್ಲ ಹೇಗಾಯಿತು? ಇದರ ಹಿಂದಿನ ಪ್ರೇರಣೆ ಯಾರು? ಯಾರು ಈ ಹಾಡುಗಳಿಗೆ ಪರೇಡನ್ನ ಕಂಪೋಸ್ ಮಾಡಿದ್ರು? ಇದನ್ನೆಲ್ಲ ನೋಡ್ಕೊಂಡು ಬರೋಣ ಬನ್ನಿ.
ಸಾಮಾನ್ಯವಾಗಿ ಪರೇಡ್‌ನಲ್ಲಿ ಕಮಾಂಡ್ ಅಥವಾ ಸೂಚನೆಗಳು ಹಿಂದಿ ಹಾಗೂ ಇಂಗ್ಲಿಷ್‌ನಲ್ಲಿರುತ್ತವೆ. ಆದರೆ ಈ ತರಬೇತಿ ಶಾಲೆಯ ಕಮಾಂಡ್ ಸಂಪೂರ್ಣ ಕನ್ನಡಮಯವಾಗಿದೆ. ಇದಲ್ಲದೆ ಕನ್ನಡ ಭಾಷೆ, ಸಂಸ್ಕೃತಿ, ಇತಿಹಾಸ ಬಿಂಬಿಸುವ ಹಾಡುಗಳಿಗೆ ಹೊಂದುವಂತೆ ಪರೇಡ್ ಸಂಯೋಜಿಸಲಾಗಿದೆ. ಚಿತ್ರದುರ್ಗದ ಇತಿಹಾಸ ಬೀರುವ ನಾಗರಹಾವು ಚಿತ್ರದ ಕನ್ನಡ ನಾಡಿನ ವೀರರಮಣಿಯ ಹಾಡು ಇವರ ಪರೇಡ್‌ನ ಪ್ರಮುಖ ಆಕರ್ಷಣೆ. ಈ ಗೀತೆ ಮಾತ್ರವಲ್ಲದೆ ಅಂಬರೀಷ್ ಅಭಿನಯದ ತಿರುಗುಬಾಣ ಚಿತ್ರದ ಇದೇ ನಾಡು ಇದೇ ಭಾಷೆ ಗೀತೆಯನ್ನು ಪೊಲೀಸ್ ಕವಾಯತಿಗೆ ಅಳವಡಿಸಲಾಗಿದೆ.
ಇದೇ ನಾಡು ಇದೇ ಭಾಷೆ ಎಂದೆಂದೂ ನನ್ನದಾಗಿರಲಿ, ಎಲ್ಲೇ ಇರಲಿ ಹೇಗೆ ಇರಲಿ ಕನ್ನಡವೇ ನಮ್ಮ.
ನಮ್ಮ ಟ್ರೈನಿಂಗ್ ಸೆಂಟ್ರಲ್ಲಿ ನಾನ್ನೂರ ನಲವತ್ತೆಂಟು ಜನ ಟ್ರೈನೀಸ್ ಇದ್ದಾರೆ. ಆ್ಯಕ್ಚುಲಾಗಿ ಈ ಕನ್ನಡ ಕಮಾಂಡ್ ಜೊತೆಯಲ್ಲಿ ಈ ಕನ್ನಡದ ಒಂದು ಏನು ದೇಶಭಕ್ತಿ ಗೀತೆಗಳು ಮತ್ತು ನಾಡು ನುಡಿಯನ್ನು ಬಿಂಬಿಸುವಂಥ ಹಾಡುಗಳನ್ನು ಪೆರೇಡ್ನಲ್ಲಿ ಅಳವಡಿಸ್ಕೊಂಡ್ರೆ ಹುಡುಗರುಗಳಿಗೆ ಕವಾಯತು ಮಾಡುವಾಗ ಸ್ಫೂರ್ತಿ ಹೆಚ್ಚಾಗುತ್ತೆ, ನಾಡಭಕ್ತಿ ಹೆಚ್ಚಾಗುತ್ತೆ, ನಾಡಿನ ಬಗ್ಗೆ ಹೆಮ್ಮೆ ಬರುತ್ತೆ ಅನ್ನೋದು ನಮ್ಮ Alok Kumar I P S A D G P ತರಬೇತಿ ಸಾಹೇಬ್ರವರ ಒಂದು ಪರಿಕಲ್ಪನೆ. ಆ ಪರಿಕಲ್ಪನೆಗೆ ಅನುಗುಣವಾಗಿ ಚಿತ್ರದುರ್ಗ ಟ್ರೈನಿಂಗ್ ಸೆಂಟರ್, ಚಿತ್ರದುರ್ಗದಲ್ಲಿ ಇರ್ತಕ್ಕಂಥ ಐಮಂಗಲ ಟ್ರೈನಿಂಗ್ ಸೆಂಟರ್ಗೆ ನಮ್ಮ ಮದಕರಿ ನಾಯಕರು ಆಳಿದಂತಹ ಈ ಒಂದು ಸಾಮ್ರಾಜ್ಯಕ್ಕೆ ಸಂಬಂಧಪಟ್ಟಂಥ ನಾಗರಹಾವು ಚಲನಚಿತ್ರದ ಹಾಡನ್ನು ಮತ್ತು ಎಸ್ ಪಿ ಬಾಲಸುಬ್ರಹ್ಮಣ್ಯ ಹಾಡಿರ್ತಕ್ಕಂಥ ಹಾಡುಗಳನ್ನು ಅಳವಡಿಸ್ಕೊಂಡು ನಾವು ನಮ್ಮ ಪ್ರಶಿಕ್ಷಣಾರ್ಥಿಗಳಿಗೆ ಲಯಬದ್ಧವಾಗಿ ಒಂದು ಕವಾಯತನ್ನು ಕಲಿಸ್ತಾ ಇದ್ದೀವಿ.
ಚಿತ್ರಗೀತೆ ಮಾತ್ರವಲ್ಲದೆ ಜೋಗದ ಸಿರಿ ಬೆಳಕಿನಲ್ಲಿ ಭಾವಗೀತೆಗೂ ಪರೇಡ್ ಸಂಯೋಜನೆ ಮಾಡಲಾಗಿದೆ. ಕನ್ನಡದ ಕಮಾಂಡ್ ಪಾಲಿಸುವ ಹೊಸ ಅನುಭವದ ಬಗ್ಗೆ ಪ್ರಶಿಕ್ಷಣಾರ್ಥಿಗಳು ಖುಷಿಯಿಂದ ಮಾತನಾಡುತ್ತಾರೆ.
ಇದಕ್ಕೆ ಮೂಲ ಕಾರಣಕರ್ತರು ನಮ್ಮ ಎಸ್ ಪಿ ಪ್ರಾಂಶುಪಾಲರು ಸರ್. ಆ, ದುರ್ಗಸ್ತಮಾನ ಅನ್ನೋ ತರಾಸು ಸಾಹೇಬರು ಬರೆದಿರುವಂಥ ಕಾದಂಬರಿ ಅವರು ತುಂಬ ಸರಿ ಓದಿರ್ತಾರೆ ಸರ್. ಇನ್ಸ್ಪೈರ್ ಆಗಿಬಿಟ್ಟು ನಮ್ಮ ಜಿಲ್ಲೆ, ನಮ್ಮ ಐಮಂಗಲ ಪಿ ಟಿ ಎಸ್ ಪೊಲೀಸ್ ತರಬೇತಿಗೆ ತುಂಬ ಬೇರೆ ಬೇರೆ ಡಿಸ್ಟಿಕ್ಕಿಂದ ಪ್ರಶಿಕ್ಷಣಾರ್ಥಿಗಳು ಬಂದಿದ್ದಾರೆ ಸರ್. ಹಂಗಾಗಿ ನಮ್ಮ ದುರ್ಗದ ಇತಿಹಾಸವನ್ನು ಅವರಿಗೆ ತಿಳಿಸ್ಬೇಕನ್ನೋ ಒಂದು ಆ, ಹುಮ್ಮಸ್ಸಿನಿಂದ ಈ ಒಂದು ಹಾಡನ್ನು ನಾವು ಮಾಡಿದ್ದೀವಿ ಸರ್.
ಕನ್ನಡ ನಮ್ಮ ಮಾತೃಭಾಷೆಯಾಗಿರೋದ್ರಿಂದ ನಮ್ಮ ಹೊಸ ಪ್ರಶಿಕ್ಷಣಾರ್ಥಿಗಳಲ್ಲಿ ಹೊಸದಾಗಿರೋ ಜೋಶನ್ನು ಒಂದು ಆ, ಒಂದು ಹೊಸ ಅನುಭವವನ್ನು ನೀಡ್ತಾ ಇದೆ. ಇದರಿಂದ ಪ್ರಶಿಕ್ಷಣಾರ್ಥಿಗಳು ಆ, ಪ- ಬುನಾದಿ ತರಬೇತಿಗಳಲ್ಲಿ ಪಾಲ್ಗೊಳ್ಳಲು ತುಂಬ ಸಹಾಯಕವಾಗ್ತಿದೆ ಸರ್.
ನಾವು ನೆಕ್ಸ್ಟು ನವಂಬರ್ ಒಂದರಿಂದ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ ಬಂದಿರೋದ್ರಿಂದ ಕನ್ನಡವೇ ನಮ್ಮಮ್ಮ ಹಾಡಿಗೆ ಕಂಪೋಸ್ ಮಾಡ್ತಾಯಿದ್ದೀನಿ.
ಈ ಪೊಲೀಸ್ ತರಬೇತಿ ಶಾಲೆಯಲ್ಲಿ ಹೊಸ ಗೀತೆಗಳ ಪರೇಡ್ ಸಂಯೋಜನೆ ಮುಂದುವರೆದಿದ್ದು, ಸಂತಸದಿಂದಲೇ ಅವುಗಳ ಕಲಿಕೆಯಲ್ಲಿ ತೊಡಗಿದ್ದಾರೆ ಪ್ರಶಿಕ್ಷಣಾರ್ಥಿಗಳು.